ಜನಪ್ರಿಯ ಶಾಸಕರಿಗೂ ಹಾಗೂ ವೇದಿಕೆ ಮೇಲೆ ಇರತಕ್ಕಂತಹ ಎಲ್ಲ ಗಣ್ಯಮಾನ್ಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಇವತ್ತಿನ ಯೋಗ ದಿನಾಚರಣೆಯನ್ನ ನಾವು ನೀವೆಲ್ಲರೂ ಕಳೆದ ಹತ್ತು ವರ್ಷಗಳಿಂದ ಆಚರಿಸಿಕೊಳ್ತಾ ಬಂದಿದ್ದೇವೆ. ಆದರೆ ನಮ್ಮ ಸರ್ಕಾರ ಹಮ್ಮಿಕೊಂಡಿರ್ತಕ್ಕಂಥ ಅನೇಕ ಯೋಜನೆಗಳನ್ನ ನಾವು ಇವತ್ತಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ನೀಡುವುದು ಬಹಳ ಅನಿವಾರ್ಯವಾಗಿದೆ.
വൃന്ദാവനത്തിലെ സഖിമാരെ, നിങ്ങളെന്റെ കണ്ണനെ കണ്ടുവോ? വൃന്ദാവനത്തിലെ സഖിമാരെ, നിങ്ങളെന്റെ കണ്ണനെ കണ്ടുവോ? ನಂದನಂದನ ನಿತ್ಯ ಸುಂದರ ಶ್ಯಾಮಳ ಕೋಮಳ ಬಾಲ. ನಂದನಂದನ ನಿತ್ಯ ಸುಂದರ ಶ್ಯಾಮಳ ಕೋಮಳ ಬಾಲ. ನಂದನಂದನ ನಿತ್ಯ ಸುಂದರ ಶ್ಯಾಮಳ ಕೋಮಳ ಬಾಲ. ನಂದನಂದನ ನಿತ್ಯ ಸುಂದರ ಶ್ಯಾಮಳ ಕೋಮಳ ಬಾಲ.
ಅನಿಲ್ ಗುರೂಜಿ ಅವರೇ, ಡಾಕ್ಟರ್ ಮಹೇಶ್ ಬಿರಾದಾರ್ ಅವರೇ, ನಗರಸಭೆ ಆಯುಕ್ತರಾದ ಉಮೇಶ್ ಜಾಧವ್ ಅವರೇ, ಉಪನಿರ್ದೇಶಕರು ರೇಷ್ಮೆ ಇಲಾಖೆಯವರೇ ಹಾಗೂ ಯೋಗ ಕ್ಲಾಸಿನ ಗುರುಗಳಾದ ಸೋಮನಾಥ್ ರೆಡ್ಡಿ ಅವರೇ ಹಾಗೂ ಬ್ರಹ್ಮಕುಮಾರಿ ಇವರಾದ ವಂದನಾ ಮಾತಾ ದೇವಿಯವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ಪತ್ರಕರ್ತ ಮಿತ್ರರೇ ಹಾಗೂ ಇಲ್ಲಿ ಯೋಗಾಸನಕ್ಕೆ ಇವತ್ತಿನ ಆಗಮಿಸಿದಂಥ ಎಲ್ಲ ಶಿಬಿರ ಯೋಗ ಶಿಬಿರದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಎಲ್ಲ ಶಿಬಿರ ಅಭ್ಯರ್ಥಿಗಳೇ, ಎಲ್ಲರಿಗೆ ನನ್ನ ಸಂಸ್ಕಾರ ಕಲಿಸ್ತೀವಿ. ಸಂಸ್ಕಾರ ಸಂಗಟ ಯೋಗ ಕಲಿಸೋದನ್ನು ಅಷ್ಟೇ ಮುಖ್ಯವಾದ ಅದು. ಯೋಗ ಬಂದ್ರೆ ನಮ್ಮ ಪ್ರಾರ್ಥನಾ ಗೀತೆಯಲ್ಲಿ ಚಂದ್ರಕಲಾ ಮೇಡಮ್ ಅವ್ರು ಹೇಳಿದ್ರು, ಯೋಗ ಮಾಡಿದ್ರೆ ರೋಗ ಹೋಗ್ತವಂತ. ನಾನು ಹೇಳೋದು ಸ್ವಲ್ಪ ಅದರಲ್ಲಿ ಬದಲಾವಣೆ. ಯೋಗ ನಾವು ಮೊದಲಿಂದ ಮಾಡಿಕೊಂತ ಇದ್ರೆ ರೋಗ ಬರೋದೇ ಇಲ್ಲ, ರೋಗ ಪ್ರಶ್ನೆನೇ ಬರೋದಿಲ್ಲ ಅಂದ್ಮೇಲೆ, ರೋಗ ಬರೋದಿಲ್ಲ ಅಂದ್ಮೇಲೆ ಹೋಗ್ತದೆ ಇಲ್ಲ ಸರ್. ಬರಲಾರ್ದಂಗೆ ನೋಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕೆ ನಾವು ನೀವೆಲ್ಲರೂ ಇಲ್ಲಿ ಬಂದರಷ್ಟೇ ಅಲ್ಲ, ನಮ್ಮ ಸಂಘಟ ಯಾರೇ ಇರಲಿ, ತಂದೆ ತಾಯಿ ಅಣ್ಣ ತಮ್ಮ ಗೆಳೆಯರು ಗೆಳತಿಯರು ಎಲ್ಲರಿಗೆ ತಾವು ತಿಳಿಸಿ ಹೇಳಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಯೋಗಾಭ್ಯಾಸ ಮಾಡೋದು, ಯೋಗ ಮಾಡುವ ಅಭ್ಯಾಸವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಆ ಮೂಲಕ ಸಮುದಾಯ ಸಮುದಾಯವನ್ನು ಪ್ರೇರೇಪಿಸಬೇಕೆಂಬುದು ಇದರ ಉದ್ದೇಶವಾಗಿದೆ.
ಹನ್ನೊಂದು ವರ್ಷಗಳಿಂದ ದೇಶಾದ್ಯಂತ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಗುತ್ತಿದೆ. ಇದು ಪ್ರತಿಯೊಬ್ಬರು ತಮ್ಮ ದೈನಂದಿನ ದಿನಚರಿಯಲ್ಲಿ ಯೋಗವನ್ನು ಅಳವಡಿಸಿಕೊಳ್ಳಲು ಪ್ರೇರಣೆ ಪ್ರೇರಣೆ ನೀಡುತ್ತದೆ. ಯೋಗದ ಜಗತ್ತಿನಲ್ಲಿ ಅಂತರವನ್ನು ಕಡಿಮೆ ಮಾಡಲು ಮತ್ತು ಒಟ್ಟಾರೆ ಕ್ಷೇಮವನ್ನು ಉತ್ತೇಜಿಸಲು ಇದೊಂದು ಪ್ರಬಲ ಸಾಧನವಾಗಿದೆ ಎಂಬುದು ಸಾಬೀತಾಗಿದೆ. ತಲೆ ತಲಾಂತರದಿಂದ ಬಂದಿರುವ ಯೋಗಾಭ್ಯಾಸವನ್ನು ನಿತ್ಯ ನಮ್ಮ ಜೀವನದಲ್ಲಿ ಅಳ- ಅಳವಡಿಸಿಕೊಳ್ಳುವುದರಿಂದ ದೇಹ ಮತ್ತು ಮನಸ್ಸಿನ ಆರೋಗ್ಯ ಸುದೀರ್ಘ ಕಾಲದವರೆಗೆ ಕಾಪಾಡಿಕೊಳ್ಳಬಹುದು. ಆರೋಗ್ಯ ಮತ್ತು ವಿಶ್ರಾಂತಿಯನ್ನು ಉತ್ತೇಜಿಸಲು ದೈಹಿಕ ಭಂಗಿ, ಉಸಿರಾಟದ ವ್ಯಾಯಾಮ ಮತ್ತು ಧ್ಯಾನವನ್ನು ಸಹಾಯಿಸುತ್ತದೆ. ದೇಹದ ಶಕ್ತಿ ಮತ್ತು ಮಾನಸಿಕ ಸುಸ್ಥಿತಿಯನ್ನು ಸುಧಾರಿಸುವ ಮೂಲಕ ಇದು ಆರೋಗ್ಯಕರ ಜೀವನ ಶೈಲಿಗೆ ಉತ್ತೇಜಿಸುತ್ತದೆ.